ಸುಖ ದುಃಖ ಸಮೇ ಕೃತ್ವಾ ಲಾಭಾಲಾಭೌ ಜಯೌ ತಥೋ ಯುದ್ಧಾಯ ಯುಜಸ್ವ. ನೈವಂ ಪಾಪಮಯ ಯುಜಸ್ವ. ಇದರ ತಾತ್ಪರ್ಯ ಇಷ್ಟೇ ಇಷ್ಟೇ. ಲಾಭ ನಷ್ಟ, ಸುಖ ದುಃಖ, ಜಯೋಪಜಯಗಳನ್ನು ಪರಿಗಣಿಸದೆ ಯುದ್ಧ ಮಾಡಲೆಂದೇ ನೀ ಯುದ್ಧ ಮಾಡಿದರೆ ಪಾಪದ ಲೇಪ ಇಲ್ಲ. ಜಗದ ರಾಜಕೀಯದಲ್ಲಿ ಜಗದ ರಾಜಕೀಯದಲ್ಲಿ ಎಂಟ್ರಿಯಾಗಿ ಕಂತ್ರಿ ನಾಯಿಯಂತೆ ರಾಜಕಾರಣಿ ಮಾಡುವ ಆ ಕರುಣಾಕರನನ್ನ ಸೋಲಿಸಿ ಲೋಕಸಭಾ ಪಟ್ಟದ ಮೇಲೆ ಏರಬೇಕೆಂದೇ ಈ ಸಲ ಪಣ ತೊಟ್ಟಿದ್ದೇನೆ. ನನ್ನ ರಾಜಕೀಯ ಅಖಾಡದಲ್ಲಿ ಯಾರೇ ಎಂಟ್ರಿ ಆದ್ರೂ ಅಂತ ಕುತಂತ್ರಿ ನಾಯಿಗಳನ್ನ ಗಳನ್ನ ಸದೆ ಬಡಿಯೋದೆ ಈ ಈ ಧರ್ಮಪುರದ ಧರ್ಮೇಂದ್ರನ ಕುತಂತ್ರ. ಲೇ ಕರುಣಾಕರ್, ಕರುಣಾಕರ್, ನನ್ನ ವಿರುದ್ಧ ಎಲೆಕ್ಷನ್ ಎಲೆಕ್ಷನ್ ಅಲ್ಲಿ ನಿಂತು ನೀನು ನೀನು ನಿಂತ್ರು ಅಷ್ಟೇ, ಅಷ್ಟೇ, ಕುಂತ್ರು ಅಷ್ಟೇ, ಮಲ್ಕೊಂಡ್ರು ಅಷ್ಟೇ, ಜನತೆಯ ಮತದಿಂದ ಜಯ ಬೇರಿ ಸಾಧಿಸುವವನೇ ಈ ಈ ಧರ್ಮಪುರದ ಧರ್ಮರಾಜ.
ನಂತರ ನಂತರದ ದಿನಗಳಲ್ಲಿ ನನ್ನ ರಾಜಕೀಯ ಕಡು ವೈರಿಗಳಾದ ಕರುಣಾಕರ್ ಹಾಗೂ ಅವನ ಸಹೋದರ ಕವಿರಾಜನ ಅವರನ್ನ ಸೊದೆ ಬಡಿದು ಚಟ್ಟ ಕಟ್ಟದೇ ಇದ್ದರೆ I mean, ನಾನು ಧರ್ಮರಾಜನೇ ಅಲ್ಲ.